ನಮಸ್ಕಾರ ವೀಕ್ಷಕರೇ, welcome back to RadhaRaju kitchen. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಒಂದು ವಿಶೇಷವಾದ ಮಾಹಿತಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದೇನಪ್ಪ ಅಂದರೆ, ಎಲ್ಲರ ಹಿತ್ತಲಲ್ಲಾಗಲಿ ಎಲ್ಲರ ಮನೆ ಬಾಗಿಲಲ್ಲಾಗಲಿ ಬೆಳೆಯುವಂಥ ಈ ಒಂದು ಬಿಳಿ ದಾಸವಾಳದ ಬಗ್ಗೆ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ರಿ, ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಬನ್ನಿ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ದಾಸವಾಳ ಹೂವು, ಅದರಲ್ಲೂ ಬಿಳಿ ದಾಸವಾಳ ಅಂದರೆ ಅತ್ಯಂತ ಮಹತ್ಕರವಾದದ್ದು ಸ್ನೇಹಿತರೆ. ಇದು ಆರೋಗ್ಯಕ್ಕಂತೂ ತುಂಬ ಅಂದರೆ ತುಂಬ ಉಪಯೋಗಕರವಾದದ್ದು. ಆಯುರ್ವೇದಿಕೆಯಲ್ಲಿ ಈ ಒಂದು ದಾಸವಾಳದ ಹೂವನ್ನು ತುಂಬ ಮಹತ್ಕರವಾದ ಸ್ಥಾನವನ್ನು ಹೊಂದಿದೆ ಸ್ನೇಹಿತರೆ. ಈ ಒಂದು ದಾಸವಾಳದ ಹೂವನ್ನು ಪ್ರತಿನಿತ್ಯ ನಾವು ಸೇವನೆ ಮಾಡುವುದರಿಂದ ಆರೋಗ್ಯದಲ್ಲಿ ಏನೇ ಒಂದು ತೊಂದರೆ ಇದ್ದರೂ ಸುಧಾರಣೆ ಮಾಡ್ಕೋಬೋದು. ಹಾಗಾಗಿ ಅವು ಯಾವ ಯಾವ ಪ್ರಯೋಜನಗಳನ್ನು ಹೊಂದಿದೆ, ಯಾವ ಯಾವ ಆರೋಗ್ಯಕ್ಕೆ ಈ ಒಂದು ದಾಸವಾಳ ಹೂವು ಉಪಯೋಗಕಾರಿ ಅನ್ನೋದು ನೋಡ್ಕೊಳ್ಳೋಣ ಸ್ನೇಹಿತರೆ. ಮೊದಲಿಗೆ ಹೇಳೋದಾದರೆ, ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಮಂತ್ಲಿ ಪೀರಿಯಡ್ ಆಗುತ್ತೆ. ಅದೇ ರೀತಿ ಬಿಳಿ ಮುಟ್ಟು ಅನ್ನೋದು ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಕಾಣುತ್ತೆ. ಆ ಒಂದು ಬಿಳಿ ಮುಟ್ಟಿನ ಸಮಸ್ಯೆಯನ್ನು ಹೋಗಲಾಡಿಸಲು ಈ ಒಂದು ದಾಸವಾಳ ಹೂವು ಮನೆಮದ್ದು ಆಗಿದೆ ಸ್ನೇಹಿತರೆ. ಅದನ್ನು ನಾವು ಯಾವ ರೀತಿ ಉಪಯೋಗ ಮಾಡ್ಕೋಬೇಕಾದ್ರೆ, ಓಂಕಾಳು ಮತ್ತು ಬೆಲ್ಲವನ್ನು ಸೇರಿಸಿ ಈ ಒಂದು ದಾಸವಾಳ ಎಲೆಯನ್ನು ಕುಟ್ಟಿ ಸೇವನೆ ಮಾಡುವುದರಿಂದ ಬಿಳಿ ಮುಟ್ಟಿನ ಸಮಸ್ಯೆ ಮಹಿಳೆಯರಲ್ಲಿ ಕಾಣುವುದು ತೊಂದರೆ ಏನೇ ಇದ್ದರೂ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗೆ ಅಲ್ಲದೆ ತಲೆಯಲ್ಲಿ ಕೂದಲು ಏನಾದರೂ ಉದುರುತ್ತಾ ಇದ್ದರೆ ಈ ಒಂದು ದಾಸವಾಳದ ಎಲೆಯನ್ನು ಅಗೆದು ತಿನ್ನುವುದು ತುಂಬ ಒಳ್ಳೆಯದು. ಬೆಳಗಿನ ಜಾವದಲ್ಲಿ ಈ ಒಂದು ದಾಸವಾಳದ ಎಲೆಗಳನ್ನು ಅಗೆದು ತಿನ್ನುವುದರಿಂದ ಆರೋಗ್ಯದಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ ಸುಧಾರಣೆ ಕಾಣುತ್ತೆ. ಮತ್ತು ರಕ್ತದ ಕೊರತೆ ಅಥವಾ ರಕ್ತದ ಹೀನತೆ ಏನಾದರೂ ಇದ್ದರೆ ಈ ಒಂದು ದಾಸವಾಳದ ಹೂವು ತುಂಬ ಉಪಯೋಗಕಾರಿ ಸ್ನೇಹಿತರೆ. ಈ ದಾಸವಾಳದ ಎಲೆಗಳನ್ನು ಅಥವಾ ಹೂಗಳನ್ನು ನೀರಿನಲ್ಲಿ ಕುದಿಸಿ ಅದಕ್ಕೆ ಜೇನುತುಪ್ಪ ಹಾಕಿ ಬೆರೆಸಿ ಕುಡಿಯುವುದರಿಂದ ಕೂದಲು ಉದುರುವುದು ಮತ್ತು ಮುಖದಲ್ಲಿ ಏನೇ ಒಂದು ಚರ್ಮದ ಕಾಂತಿ ಹೊಳಪು ಕಾಣದಿದ್ದರೆ ಈ ಒಂದು ದಾಸವಾಳದ ನೀರು ಅಥವಾ ಕಷಾಯವನ್ನು ಕುಡಿಯುವುದರಿಂದ ಸುಧಾರಣೆಯನ್ನು ಕಾಣಬಹುದು. ಮುಖದ ಕಾಂತಿಯನ್ನು ಹೆಚ್ಚಿಸುವಲ್ಲಿ ಈ ಒಂದು ದಾಸವಾಳ ತುಂಬ ಮಹತ್ಕರವಾದಿದೆ ಸ್ನೇಹಿತರೆ. ಮತ್ತು ಸುಟ್ಟ ಗಾಯದ ಮೇಲೆ ಈ ಒಂದು ದಾಸವಾಳದ ಬೇರು ಅಥವಾ ಎಲೆಗಳನ್ನು ಜಜ್ಜಿ ನೀರಿನಲ್ಲಿ ಬೆರೆಸಿ ಹಚ್ಚುವುದರಿಂದ ಸುಟ್ಟ ಗಾಯ ವಾರದಲ್ಲಿ ಮಾಯ ಆಗುತ್ತೆ ಸ್ನೇಹಿತರೆ. ನೀವು ಕೂಡ ಖಂಡಿತ ಮನೆಯಲ್ಲಿ ಮಾಡಿ. ಮತ್ತು ಈ ಒಂದು ದಾಸವಾಳದ ಹೂವನ್ನು ತುಪ್ಪದಲ್ಲಿ ಹುರಿದು ಸೇವನೆ ಮಾಡುವುದರಿಂದ ಅತಿ ರಕ್ತದ ಸ್ರಾವ ನಿಯಂತ್ರಣವಾಗುತ್ತೆ ಸ್ನೇಹಿತರೆ.
ಮತ್ತು ಮೂತ್ರದಲ್ಲಿ ಏನಾದರೂ ಸಮಸ್ಯೆ, ಮೂತ್ರದಲ್ಲಿ ಕಲ್ಲುಗಳಿದ್ದರೆ ಈ ಒಂದು ದಾಸವಾಳದ ಹೂವನ್ನು ರಾತ್ರಿ ಇಡೀ ನೆನೆ ಹಾಕಿ ತದನಂತರ ಬೆಳಿಗ್ಗೆ ಇದನ್ನು ಕುದಿಸಿ ಕುಡಿಯುವುದರಿಂದ ಮೂತ್ರದಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ ನಿವಾರಣೆ ಮಾಡ್ಕೋಬೋದು. ಹಾಗಾಗಿ ಈ ಒಂದು ದಾಸವಾಳದ ಹೂವು ಹಿತ್ತಲಿನ ಮನೆಮದ್ದು ಆಗಿ ನಮ್ಮೆಲ್ಲರಿಗೂ ಉಪಯೋಗಕರವಾಗಿದೆ ಸ್ನೇಹಿತರೆ. ಹೆಣ್ಮಕ್ಕಳಿಗೆ ಕೂದಲಿನ ಸಮಸ್ಯೆ ಏನೇ ಇದ್ದರೂ ನಿವಾರಣೆ ಆಗುತ್ತೆ. ಹಾಗಾಗಿ ಪ್ರತಿದಿನ ಈ ಒಂದು ಅಥವಾ ಎರಡು ದಾಸವಾಳದ ಹೂವನ್ನು ತಿನ್ನುವುದರಿಂದ ಆರೋಗ್ಯದಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ ಸುಧಾರಣೆ ಮಾಡ್ಕೋಬೋದು. ನೋಡಿದ್ರಲ್ಲ, ಈ ಒಂದು ಸಣ್ಣ ಸರಳ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನಿಮ್ಮ ಕುಟುಂಬದವರಿಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹೀಗೆ ಹೊಸ ಹೊಸ ಮಾಹಿತಿ, ಹೊಸ ರೆಸಿಪಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇರ್ತೀನಿ ಸ್ನೇಹಿತರೆ. ದಯವಿಟ್ಟು ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.